ಈ ಸಗಣಿಯನ್ನು ಸುಟ್ಟರೆ, ಬೆರ ಬೆರಣಿಗಳನ್ನು ಸುಟ್ಟರೆ, ಸುಟ್ಟ ಬೆರಣಿಯಿಂದ ಬೂದಿ ಏನು ಬರ್ತಲ್ಲ, ಆ ಬೂದಿಯನ್ನು ಒಂದು ಸಾವಿರ ಡಿಗ್ರಿ ಟೆಂಪ್ರೇಚರ್ನಲ್ಲಿ ಮರಳಿ ಸುಟ್ಟರೆ ಸಿಲಿಕಾನ್ ಸಿಗುತ್ತೆ. ಆ ಸಿಲಿಕಾನ್ ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ಕೆ ಜಿ ಇದೆ. ಏನು ಕೊಡಬೇಕು ಹಸು ಇನ್ನು? ಅಷ್ಟೇ ಅಲ್ಲ, ಈ ಬೂದಿ ಏನಿದೆ ಅಲ್ಲ, ಬರೀ ಸುಟ್ಟಂಥ ಬೂದಿ, ಈ ಬೂದಿಯನ್ನು ಗೋಮೂತ್ರದಲ್ಲಿ ಸೇರಿಸಿ ಒಂದು ಸಮ ಒಂದಿಷ್ಟು ಸಮಯ ಇಟ್ಟು ಆಮೇಲೆ ನೀರಿನಲ್ಲಿ ಹಾಕಿ ಬೆಳಗ್ಗೆ ಸ್ಪ್ರೇ ಮಾಡಿದರೆ, ನಾನು ಲ್ಯಾಬ್ರೋಟ್ರಿಗೆ ತೊಗೊಂಡೋಗಿ ಟೆಸ್ಟ್ ಮಾಡಿಸಿದ್ದೀನಿ, ಎನ್ ಪಿ ಕೆ ಮೂರು ಇವೆ ಅದರಲ್ಲಿ, ಮೂರು ಇವೆ ಎನ್ ಪಿ ಕೆ, ಬೆಳೆಗಳಿಗೆ ಬೇಕಾಗುವಂಥ ಎಲ್ಲ ಘಟಕಗಳು ಅದರಲ್ಲಿವೆ. ಇದು ಸಗಣಿಯಲ್ಲಿದೆ. ಇದೇ ಸಗಣಿಯನ್ನು ಸುಟ್ಟರೆ ಭಸ್ಮ ಮಾಡ್ತೀವಿ, ಅಣಿಗೆ ಹಚ್ಕೊಳ್ಳಿಕ್ಕೆ ಭಸ್ಮ ತಯಾರಾಗುತ್ತೆ. ಇದೇ ಸಗಣಿಯನ್ನು ಸುಟ್ಟು ಕರಿ ಬೂದಿಯನ್ನು ಮಾಡಿ ಒಂದಿಷ್ಟಿಷ್ಟೇ ಇಟ್ಕೊಂಡು ಪುಡಿ ಕಟ್ಟಿ ಚೀಟಿ ಕಟ್ಟಿ ತಮ್ಮ ಕಿಶೆಯಲ್ಲಿ ಇಟ್ಕೊಳ್ರಿ. ಎಲ್ಲಾದರೂ ಹೊರಗಡೆ ಹೋಗಿದ್ರಿ ಅಂದ್ರೆ ಒಂದು ಗ್ಲಾಸ್ ನೀರಿನಲ್ಲಿ ಒಂದು ಚೀಟಿ ಬಿಚ್ಚಿ ಹಾಕ್ಬಿಡ್ರಿ, ಒಂದು ಎರಡು ನಿಮಿಷನಲ್ಲಿ ನೀರು ಶುದ್ಧ ಆಗತ್ತೆ. ನಿಮ್ಮ ಊಟ ಮುಗಿಯೋದ್ರೊಳಗಾಗಿ ನೀರು ಶುದ್ಧ ಆಗತ್ತೆ, ಕುಡಿದ್ಬಿಡ್ಬೋದು. ಸುಮ್ಮನೆ ಶುದ್ಧ ನೀರು ಹುಡ್ಕೊ ಹುಡುಕ್ತಾ ಹೋಗೋದ್ರಲ್ಲಿ ಏನು ಅರ್ಥ ಇದೆ? ಇಂಥ ಅದ್ಭುತ ಸಾಮರ್ಥ್ಯ ಉಳ್ಳಂಥ ಒಂದು ಪ್ರಾಣಿ ನಮ್ಮ ಹಸು. ಅದನ್ನು ನಾವು ಜನರಿಂದ ದೂರ ಸರಿಸ್ಬಿಟ್ವಿ, ಮನೆಯಿಂದ ದೂರ ಸರಿಸ್ಬಿಟ್ವಿ. ದೂರ ಸರಿಸಿ ಔಷಧಗಳನ್ನು ಹುಡುಕು, ಅದನ್ನು ಹುಡುಕು, ಇದನ್ನು ಹುಡುಕು, ಏನು ಹುಡುಕಿದ್ರೆ ಏನು ಬರುತ್ತೆ? ಮತ್ತು ಅದರ ತುಪ್ಪ, ಇದು ಆರು ಸಾವಿರ ರೂಪಾಯಿ ಕೆ ಜಿ ಹೋಗುತ್ತೆ, ಪಂಚಗವ್ಯದಿಂದ ತಯಾರಾದ ತುಪ್ಪ. ಇದರಲ್ಲೇನಿದೆ, ಒಂದು ಕೆ ಜಿ ಸಗಣಿ, ಒಂದು ಕೆ ಜಿ ಮೂತ್ರ, ಒಂದು ಕೆ ಜಿ ಹಾಲು, ಒಂದು ಕೆ ಜಿ ತುಪ್ಪ, ಒಂದು ಕೆ ಜಿ ಮಜ್ಜಿಗೆ ಅಥವಾ ಮೊಸರು, ಇವು ಮೂರು, ಇವು ಐದನ್ನೂ ಸೇರಿಸಿ ಇದನ್ನು ತಯಾರು ಮಾಡಲಿಕ್ಕೆ ಹದಿಮೂರು ದಿವಸ ಬೇಕಾಗತ್ತೆ. ಮೊದಲು ತುಪ್ಪ ಮತ್ತು ಸಗಣಿಯನ್ನು ಮಿಕ್ಸ್ ಮಾಡಬೇಕು, ಪ್ರತಿ ದಿವಸ ಕಿವುಚ್ಬೇಕು. ಒಂದು ನಾಲ್ಕೈದು ದಿವಸ ಹೋಗುತ್ತೆ. ಆ ನಂತರ ಅದರಲ್ಲಿ ಹಾಲನ್ನು ಸೇರಿಸ್ಬೇಕು, ಆ ನಂತರ ಮೊಸರನ್ನು ಸೇರಿಸ್ಬೇಕು, ಆ ನಂತರ ಗೋಮೂತ್ರವನ್ನು ಸೇರಿಸ್ಬೇಕು. ಕೊನೆಗೆ ಐದನ್ನು ಸೇರಿಸಿ ಒಲೆ ಮೇಲೆ ಇಡಬೇಕು. ಎಲ್ಲಿವರೆಗೆ ಅದನ್ನು ಕಾಯಿಸ್ಬೇಕು ಅಂದರೆ, ಈಗ ಐದು ಕೆ ಜಿ ಹೋಗಿ ಒಂದು ಕೆ ಜಿ ಉಳಿಯೋವರೆಗೆ ಕಾಯಿಸ್ಬೇಕು. ಕಾಯಿಸಿದ್ರಿ ಅಂದರೆ ಪಂಚಗವ್ಯ ಘೃತ ಅಂತ ತಯಾರಾಗುತ್ತೆ. ಈ ತುಪ್ಪ ಯಾವುದೇ ಕ್ರಾನಿಕ್ ಡಿಸೀಸಸ್ ಅಂತ ಏನಂತೀವಲ್ಲ, ಹಳೆಯ ರೋಗಗಳು, ಆ ಎಲ್ಲ ರೋಗಗಳನ್ನು ಹೋಗಲಾಡಿಸುತ್ತೆ ಅಂಥ ಸಾಮರ್ಥ್ಯ. ಅದು ಕ್ಯಾನ್ಸರ್ ಇರ್ಬೋದು, ನಮ್ಮ ಇವರು ಆಗಲೇ ಹೇಳಿದ್ರಲ್ಲ, ಅದು ಕ್ಯಾನ್ಸರ್ ಇರ್ಬೋದು ಅಥವಾ ಟಿ ಬಿ ಇರ್ಬೋದು ಅಥವಾ ಎಚ್ ಐ ವಿ ಇರ್ಬೋದು, ಅವೆಲ್ಲವುಗಳನ್ನು ತಡೆಗಟ್ಟುವಂಥ ಸಾಮರ್ಥ್ಯ ಅದಕ್ಕೆ ಬರುತ್ತೆ. ಇಷ್ಟೇ ಅಲ್ಲ, ದೇಶಿ ಹಸುವಿನ ತುಪ್ಪದಿಂದ ವ್ಯಾಲ್ಯೂ ಎಡಿಷನ್ ಮಾಡಿದರೆ ನಮ್ಮ ಆಯುರ್ವೇದದಲ್ಲಿ ಒಂದು ನೂರು ಪ್ರಕಾರದ ತುಪ್ಪಗಳನ್ನು ಮಾಡ್ಲಿಕ್ಕೆ ಹೇಳಿದ್ದಾರೆ. ಒಂದು ನೂರು ಪ್ರಕಾರ. ಯಾರಿಗೆ ಡಯಾಬಿಟಿಸ್ ಐತಲ್ಲ ಅವ್ರಿಗೇನು ಮಾಡೋದು, ಅರ್ಜುನ ಅರಿಷ್ಟ ತಯಾರು ಮಾಡೋದು ಮೊದಲು ಕಷಾಯ. ಆ ಕಷಾಯವನ್ನು ತುಪ್ಪದಲ್ಲಿ ಹಾಕಿ ಕಾಯಿಸೋದಕ್ಕೆ ಆರಂಭ ಮಾಡೋದು. ಎಷ್ಟು ತುಪ್ಪ ಇರುತ್ತೋ ಅಷ್ಟೇ ತುಪ್ಪ ಉಳಿಬೇಕು. ಅಲ್ಲಿವರೆಗೆ ಕಾಯಿಸಿದ್ರೆ ಅದರ ಭಾವ ಎಲ್ಲ ಇದರಲ್ಲಿ ಬಂದ್ಬಿಡುತ್ತೆ. ಆ ತುಪ್ಪ ಚೆನ್ನಾಗಿ ನೀವು ದಿವ್ಸಕ್ಕೆ ನೂರು ಗ್ರಾಮ್ ಉಂಡ್ರೂ ಪರವಾಗಿಲ್ಲ, ನಿನ್ನ ಹಾರ್ಟ್ ಪ್ರಾಬ್ಲಮ್ ಹೊರಟು ಹೋಗಿರುತ್ತೆ. ಮತ್ತೊಬ್ಬನಿಗೆ ಏನು ಬೇಕೋ ಆ ಔಷಧವನ್ನು ಮೊದಲು ಕಷಾಯ ಮಾಡ್ಕೋಬೇಕು, ಆಮೇಲೆ ತುಪ್ಪದಲ್ಲಿ ಸೇರಿಸಿ ಅದನ್ನು ಕಾಯಿಸ್ಬೇಕು. ಆ ತುಪ್ಪಕ್ಕೆ ಆ ಭಾವ ಬರುತ್ತೆ. ಇಂತಹ ಒಂದು ನೂರು ಪ್ರಕಾರದ ತುಪ್ಪಗಳನ್ನು ನಾವು ಮಾಡ್ಬೋದು. ಒಂದು ನೂರು ಪ್ರಕಾರದ ಔಷಧಿಗಳನ್ನು, ತುಪ್ಪದ ಔಷಧಿಗಳನ್ನು ಮಾಡ್ಬೋದು. ಅದು ಕೇವಲ ದೇಶಿ ಹಸುವಿನ ತುಪ್ಪ ಆಗಿರ್ಬೇಕಷ್ಟೆ. ಇಷ್ಟೇ ಅಲ್ಲ, ಈ ತುಪ್ಪ ಸುಮ್ಮನೆ ಮೂಗಿನಲ್ಲಿ ಹಾಕ್ಕೊಂಡ್ರೂ ಸಾಕು, ತಲೆನೋವು ನಿಲ್ಲುತ್ತೆ. ತುಪ್ಪ ಮೂಗಿನಲ್ಲಿ ಹಾಕೋದ್ರಿಂದ ಕಿವಿ ಸೋರೋದು ನಿಂತು ಹೋಗುತ್ತೆ, ಏನು ನಿಲ್ಲೋದಿಲ್ಲ, ಎಲ್ಲ ಎಲ್ಲ ಕಾಯಿಲೆಗಳು ನಿಂತು. ಅದರಲ್ಲಿ ಅಂಥ ಸಾಮರ್ಥ್ಯ ಇದೆ. ಯಾಕಿಂಥ ಸಾಮರ್ಥ್ಯ ಈ ಹಸುವಿನಲ್ಲಿ? ಈ ಹಸುವಿನಲ್ಲಿ ಸುವರ್ಣ ಕ್ಷಾರವನ್ನು ನಿರ್ಮಾಣ ಮಾಡುವಂಥ ಶಕ್ತಿ ಇದೆ. ಬಂಗಾರದ ಕಣಗಳು ಅದರ ಹಾಲಿನಲ್ಲಿ, ಅದರ ಮೂತ್ರದಲ್ಲಿ, ಸಗಣಿಯಲ್ಲಿ ಎಲ್ಲದರಲ್ಲಿ ಬರ್ತವೆ ಬಂಗಾರದ ಕಣಗಳು. ಆ ಕಣಗಳನ್ನು ನಾನು ಕಲೆಕ್ಟ್ ಮಾಡಿ ನೋಡಿದ ಹಾಗೆ ಹೇಳೋದಿಲ್ಲ ನಾನು. ನೀವು ಕೆಲವೊಂದು ಕೆಮಿಕಲ್ಗಳನ್ನು ಆ ಗೋಮೂತ್ರದಲ್ಲಿ ಹಾಕಿದರೆ, ಒಂದೇ ಕೆಮಿಕಲ್ಲು ಗೋಮೂತ್ರದಲ್ಲಿ ಹಾಕಿದರೆ ಅದರಲ್ಲಿ ನೀವು ಒಂದು ಉಂಗುರ ಬಿಡ್ರಿ ಬಂಗಾರದ್ದು, ಅಥವಾ ಒಂದು ಬ್ಲೇಡ್ ಅದರಲ್ಲಿ ಬಿಡಿ, ಒಂದರಿಂದ ಎರಡು ಗಂಟೆಯಲ್ಲಿ ಬಂಗಾರದ ಕಣಗಳೆಲ್ಲ ಅದಕ್ಕೆ ಮೆತ್ಕೊಳ್ತಾವೆ. ಆ ಕಣಗಳು ಇವೆಲ್ಲ ಕೆಲಸ ಮಾಡ್ತಾವೆ. ವ್ಯಕ್ತಿಯನ್ನು ಆರೋಗ್ಯಯುತವಾಗಿ ಇಡುವಂಥ, ನಮ್ಮ ಭೂಮಿಗೆ ಒಳ್ಳೆಯ ಗೊಬ್ಬರಗಳನ್ನು ನೀಡುವಂಥ, ಜೀವಾಣುಗಳಿಗೆ ಸಾಮರ್ಥ್ಯವನ್ನು ನೀಡುವಂಥ ಈ ಸಾಮರ್ಥ್ಯಶಾಲಿಯಾದಂಥ ಕೆಲಸವನ್ನು ನಮ್ಮ ಹಸುಗಳು ಆ ಬಂಗಾರದ ಕಣಗಳಿಂದ ಮಾಡ್ತವೆ. ನಾವು ಆ ಬಂಗಾರ ಕರಗಿಸಿ ಅದರಿಂದ ಬಂಗಾರದ ಭಸ್ಮ ತಯಾರು ಮಾಡಬೇಕು ಅಂತೀವಿ. ಇಲ್ಲ, ಹಸು ನೇರವಾಗಿ ಅದನ್ನು ಕೊಡುತ್ತೆ ನಮಗೆ. ಆದ್ದರಿಂದ ದೇಶಿ ಹಸು ಅದ್ಭುತವಾಗಿದೆ, ಇಡೀ ಜಗತ್ತೇ ಅದನ್ನು ಕೊಂಡಾಡುತ್ತೆ. She is a wonderful laboratory. ದೇಶಿ ಹಸು ಅಂದ್ರೆ ಅವಳೊಂದು ಅದ್ಭುತ ಪ್ರಯೋಗಶಾಲೆ ಅಂತ. ತುಂಬ ಜನ ಬೇರೆ ಬೇರೆ ಅದ್ರ ಬಗ್ಗೆ ಹೇಳ್ತಾ ಕುಂತ್ರೆ ಒಂದು ತಿಂಗಳವರೆಗೂ ಮುಗಿಯೋದಿಲ್ಲ. ನಾವು ಎಷ್ಟು ವೇಳೆಯಲ್ಲಿ ಏನು ಮಾಡ್ಬೋದು. ಹೀಗೆ ತಮ್ಮ ಎದುರಿಗೆ ಇಟ್ಟಿದ್ದೀವಿ ಎಲ್ಲ ಸಾಮಾನುಗಳನ್ನು, ಹೊರಗಡೆ ಇವೆ ಅವೆಲ್ಲ ಸಾಮಾನುಗಳು. ಇದು ಉದ್ಯೋಗ ಒದಗಿಸುತ್ತೆ, ಪರ್ಯಾವರಣವನ್ನು ಉಳಿಸುತ್ತೆ, ಹಳ್ಳಿಗಳನ್ನು ಉಳಿಸುತ್ತೆ. ಆಮೇಲೆ ನಮ್ಮ ಹಣವನ್ನು ಹೊರಗೆ ಹೋಗಿ ಕೊಡೋದಿಲ್ಲ, ನಮ್ಮ ಪ್ರದೇಶದಲ್ಲಿಯೇ ನಿಲ್ಲಿಸುತ್ತೆ. ಆದ್ದರಿಂದ ಹಸು ಬೇಕು ಒಂದು ಮನುಷ್ಯನ ಆರೋಗ್ಯಕ್ಕಾಗಿ. ಎರಡನೇದ್ದು ಭೂಮಿಯ ಆರೋಗ್ಯಕ್ಕಾಗಿ ಹಸುವಿನ ಮಹತ್ವ ತುಂಬ ಇದೆ. ಯಾವ ಹಸುವಿನ ಗೋ ಜೀವಾಮೃತ ಆಗಿರ್ಬೋದು, ಗೋಕೃಪಾಮೃತ ಆಗಿರಬಹುದು, ಎರೆಹುಳು ಗೊಬ್ಬರ ಆಗಿರಬಹುದು, ಕಂಪೋಸ್ಟ್ ಗೊಬ್ಬರ ಆಗಿರಬಹುದು, ಅಥವಾ ಬೇರೆ ಬೇರೆ ಪ್ರಕಾರದ ಕಂಪೋಸ್ಟ್ ಗೊಬ್ಬರಗಳನ್ನು ನಾವು ಈ ಹಸುವಿನ ಸಗಣಿಯಿಂದ, ಅಥವಾ ಇದೇ ಸಗಣಿಯನ್ನು, ಈಗೇನು ಒಣಗಿದ ಸಗಣಿ ಐತಲ್ಲ, ಈ ಒಣಗಿದ ಸಗಣಿಯನ್ನು ಏನು ಮಾಡಬೇಡ್ರಿ, ಬರೇ ನೀರಲ್ಲಿ ಹಾಕಿಬಿಡ್ರಿ. ಒಂದು ಎರಡು ಮೂರು ದಿವಸ ನೀರಲ್ಲಿಟ್ಟು ಇದೆಲ್ಲ ಇದು ಆದ ನಂತರ ಸ್ವಲ್ಪ ತಿರುಗಿಸಿ, ಆ ನಂತರ ನೀರು ಬರುತ್ತಲ್ಲ, ಆ ನೀರು ಅಮಿನೋ ಆ್ಯಸಿಡ್ಗೆ ಈಕ್ವಲ್ ಆಗಿದೆ. ಇನ್ನೇನು ಬೇಕು? ಅಮಿನೋ ಆ್ಯಸಿಡ್ ಎಷ್ಟಿರುತ್ತೆ? ತುಂಬ ಕಾಸ್ಟ್ಲಿ ಇರುತ್ತೆ. ಹಳೆಯ ಸಗಣಿ ಪೌಡ್ರ್ನಿಂದ ಸಿಗುತ್ತೆ. ಇಷ್ಟೇ ಅಲ್ಲದೆ ಉರುವಲಾಗುತ್ತೆ ನಮಗೆ, ಮತ್ತಿನ್ನೇನೇನೋ ಸಿಗುತ್ತೆ. ನಮ್ಮ ಭೂಮಿಗೆ ಏನು ಜೀವಾಣುಗಳ ಬ್ಯಾಂಕು ಅಂತೇನು ಬೇಕಾಗುತ್ತಲ್ಲ ಭೂಮಿಯ ಗರ್ಭದಲ್ಲಿ, ಆ ಎಲ್ಲವನ್ನು ಗೋವಿನ ಸಗಣಿಯಲ್ಲಿ ಕೇವಲ ಒಂದು ಪ್ರಕಾರದ ಜೀವಾಣುಗಳಲ್ಲ, ಸಾವಿರ ಸಾವಿರ ಪ್ರಕಾರದ ಜೀವಾಣುಗಳನ್ನು ನಿರ್ಮಾಣ ಮಾಡುವಂಥ ಕ್ಷಮತೆ ಈ ದೇಶಿ ಹಸುವಿಗಿದೆ. ಅಂದರೆ ಬೆಳೆಗೆ ಬೇಕಾಗುವಂಥ ನೈಟ್ರೋಜನ್ ಕೊಡುವಂಥವು ಕೆಲವೊಂದು ಜೀವಾಣುಗಳು, ಪೊಟ್ಯಾಶ್ ಕೊಡುವಂಥ ಜೀವಾಣುಗಳು, ಇನ್ನು ಮತ್ತೇನೇನೋ ಕೊಡುವಂಥ ಜೀವಾಣುಗಳು ಎಲ್ಲ ಅದರಲ್ಲಿವೆ. ಆದ್ದರಿಂದ ಅದಕ್ಕೆ ಪರಿಪೂರ್ಣ ಅಂತ ಕರ್ಕೊಂಡು ಬಂದಿದ್ದಾರೆ. ಬೇರೆ ಬೇರೆ ರೋಗಗಳಿಗಾಗಿ ರೋಗ ನಿರೋಧಕ ಶಕ್ತಿಯನ್ನು ಕೊಡುವಂಥ ಸಾಮರ್ಥ್ಯ ಆ ಗೋವಿನ ಹಸುವಿನಲ್ಲಿದೆ, ಆ ಹಸುವಿನ ಸಗಣಿಯಲ್ಲಿದೆ, ಮೂತ್ರದಲ್ಲಿದೆ. ಆದ್ದರಿಂದ ಬೇರೆ ಬೇರೆ ಪ್ರಯೋಗಗಳನ್ನು ನೀವು ಮಾಡಬಹುದು. ಅದರ ಜೊತೆಗೆ ಈ ಗೋಮೂತ್ರ ಗೋಮಯದ ಜೊತೆಗೆ ಬೇರೆ ಬೇರೆ ನೂರಾರು ಪ್ರಯೋಗಗಳನ್ನು ಮಾಡ್ಬೋದು. ನಾನು ಯಾವ್ಯಾವ ಹಣ್ಣುಗಳನ್ನು ಜ ಜನರು ಬಳಸೋದಿಲ್ಲ, ತಿನ್ನೋದಿಲ್ವೋ ಅವುಗಳನ್ನೆಲ್ಲ ಗೋಮೂತ್ರದಲ್ಲಿ ನೆನೆ ಹಾಕ್ತೇನೆ. ಒಂದಿಷ್ಟು ನೀರು, ಒಂದಿಷ್ಟು ಗೋಮೂತ್ರ, ಒಂದಿಷ್ಟು ಮಜ್ಜಿಗೆ. ಯಾರ್ಯಾರು ಜನ ತಿನ್ನೋದಿಲ್ಲ ಅಂತಾರಲ್ಲ ಅವನ್ನೆಲ್ಲ ಅದರಲ್ಲಿ ಹಾಕೋದು, ಸ್ವಲ್ಪ ಬೆಲ್ಲ ಹಾಕೋದು, ಹಾಕಿ ಒಂದು ಎಂಟು ದಿವಸ ಕಳಸೋದು. ಆಮ್ಯಾಗೆ ಒಂದೊಂದೇ ಬೆಳೆಗೆ ನಾನು ಸ್ಪ್ರೇ ಮಾಡಿ ನೋಡಿದ್ದೇನೆ, ಅದರ ಪರಿಣಾಮ ಅದ್ಭುತ ಸಿಗುತ್ತೆ ತಮಗೆ. ಬೇರೆ ಬೇರೆ ಪರಿಣಾಮಗಳು ನಮಗೆ ಸಿಗ್ತವೆ ಇಂಥ ತುಂಬ ಪ್ರಕಾರದ ಹಣ್ಣುಗಳಿಂದ. ಆಮೇಲೆ ಇದರಲ್ಲಿ ಇದೇ ಗೋಮೂತ್ರದಲ್ಲಿ ಕಳೆನಾಶಕ, ಬಹಳ ಜನರಿಗೆ ದೊಡ್ಡ ಸಮಸ್ಯೆ ಅಂದ್ರೆ ಈ ಕಳೆಯನ್ನು ಹೇಗೆ ತೆಗೆದು ಹಾಕೋದು ಹೊಲದಿಂದ. ಯಾವ್ಯಾವ ಕಳೆಗಳು ನಾವು ಕತ್ತರಿಸಿದ್ರು ಮತ್ತೆ ಮತ್ತೆ ಬರ್ತಾವ, ಅವನ್ನೆಲ್ಲ ತಗೊಂಡು ಗೋಮೂತ್ರದಲ್ಲಿ ನೆನೆ ಹಾಕ್ಬೇಕು. ಹಾಕಿ ಆ ನಂತರ ಸ್ವಲ್ಪ ಕುದಿಸ್ಬೇಕು. ಅದನ್ನೇ ನೀರಿನಲ್ಲಿ ಹಾಕಿ ಆಗಲಿ ಅಥವಾ ನೇರವಾಗಿಯೇ ಅದನ್ನು ಸೋಸಿ ಸ್ಪ್ರೇ ಮಾಡಿದರೆ ಕಳೆಯನ್ನು ಕೊಲ್ಲುತ್ತೆ. ಸ್ವಲ್ಪ ಅದರಲ್ಲಿ ವಿನೆಗರನ್ನು ಬಳಸಿದರೆ ಇನ್ನೂ ಚೆನ್ನಾಗಿ ಪರಿಣಾಮ ಬರುತ್ತೆ. ಈ ಕಾಂಗ್ರೆಸ್ ಏನಾದರೂ ಹೋಗೋದಿಲ್ವಲ್ಲ, ಕಾಂಗ್ರೆಸ್ ಎರಡು ಮೂರು ಗಂಟೆಯಲ್ಲಿ ಒಣಗೋಗುತ್ತೆ, ಅಂಥ ಸಾಮರ್ಥ್ಯ ಈ ಇದರಲ್ಲಿದೆ. ಆದ್ದರಿಂದ ನಾವು ಹಸುಗಳನ್ನು ಸಾಕಬೇಕು, ನಮ್ಮ ಊರನ್ನು ಉಳಿಸ್ಬೇಕು, ನಮ್ಮ ಮಕ್ಕಳನ್ನು ಉಳಿಸ್ಬೇಕು, ನಮ್ಮ ಮನೆ ಉಳಿಬೇಕು.